ಬಹಳ ಇಷ್ಟಪಟ್ಟು ಮಾಡಿದ್ರು ಕಷ್ಟಪಟ್ಟು ಮಾಡಿದರೆ ಗೊತ್ತಿಲ್ಲ ನನಗೆ ಇಷ್ಟಪಟ್ಟಿದೆ ಸಿನಿಮಾ ನನಗೆ ತುಂಬಾ ಖುಷಿ ಆಯ್ತು ಅರೆ ಈ ಸಿನಿಮಾದ ನಾನು ಇದ್ದೀನಿ ಕಣೆ ಅಂತ ಒಂದು ಹೆಮ್ಮೆ ಆಗುತ್ತೆ ಅಪ್ಪು ತೂಕ ನಾವು ತೂಕ ಗೊತ್ತಿಲ್ಲ ನನಗೆ ಬಟ್ ಈ ಪಿಕ್ಚರ್ ನನಗೇನು ಇಷ್ಟ ಆಯ್ತು ಯಾತಕ್ಕ ಒಪ್ಕೊಂಡೆ ಅಂದರೆ ಒಂದು ಒಳ್ಳೆ ಸಮಸ್ಯೆ ಇದೆ ಒಂದು ಒಳ್ಳೆ ಪ್ರಶ್ನೆ ಇದೆ ಎಲ್ರಿಗೂ ಶಿಕ್ಷಣ ಅನ್ನೋದು ಅನಿವಾರ್ಯತೆನ ಇಲ್ಲಿ ಅವಶ್ಯಕತೆ ನಿಮ್ಮೊಳಗೆ ನೀವೇ ಪ್ರಶ್ನೆ ಹಾಕೊಂಡು ಎಜುಕೇಶನ್ ಅನ್ನೋದು ಅನಿವಾರ್ಯನ ಇದು ಅಂತ ನಮಗೆ ಗೊತ್ತಿಲ್ಲ ಇನ್ನೂ ಅನಿವಾರ್ಯ ಅಂತ ಓದ್ತಾ ಇದ್ದಲ್ಲಿ ಅವಶ್ಯಕತೆ ಓದ್ತಿದ್ದ ಗೊತ್ತಿಲ್ಲ ಆ ಒಂದು ಮೂಲದಲ್ಲಿ ಒಂದು ಈ ಚಿತ್ರದ ಒಂದು ಕಥೆನ ಹೇಳೋದು ಸಿನಿಮಾ ಮಾಡಿದ್ದಾರೆ ನನಗೆ ಕೆಲವು ಡೈಲಾಗ್ಗಳು ಕೊಟ್ಟಿದ್ದಾರೆ ಸಿನಿಮಾ ಅದನ್ನ ಮಾತಾಡೋಷ್ಟು ತೂಕ ನಂಗೆ ಇತ್ತು ಗೊತ್ತಿಲ್ಲ ಬಟ್ ನಾನಂತೂ ತುಂಬಾ ಮಾತಾಡಿ ಅಂತ ಓ ದೇವ್ರು ಇದಕ್ಕೆ ನನಗೆ ಮತ್ತೆ ಆಕ್ಟ್ ಮಾಡಕ್ಕೆ ಇನ್ನೊಂದು ಅವಕಾಶ ಕೊಟ್ಟಿದ್ರೆ ಅಂತ ಅನಿಸ್ತೀವಿ ಮಾತಾಡ್ತಾ ಮಾತಾಡ್ತಾ ನನ್ನನ್ನು ನಾನೇ ಸುಧಾರಿಸ್ಕೊಂಡೆ ನಾನು ಅಂದ್ರೆ ನನ್ನನ್ನು ನಾನೇ ಸರಿ ಮಾಡಿಕೊಂಡೆ ಹಿಂಗಿರಬೇಕು ಇನ್ಮೇಲೆ ನಾನು ಈ ಥರ ಪಾತ್ರೆಗಳು ಮಾಡಬೇಕು ತುಂಬ ಖುಷಿ ಆಯ್ತು ನನಗೆ ಕೆಲಸ ಕೊಟ್ಟಿದ್ದಾರೆ ಅನ್ನ ಹಾಕಿದ್ದಾರೆ ನನಗೆ ತುಂಬ ಖುಷಿ ಆಯಿತು ಸಾಂಗ್ ನೋಡಿದ್ಮೇನಂತೂ ನನಗೆ ರಂಗಾಯಣ ರೋಗ್ರು ನೋಡಿ ತುಂಬ ಖುಷಿ ಆಯ್ತು ನಾನು ಯಾವಾಗಲೂ ಕಾಮಿಡಿಗೋಸ್ಕರ ನೋಡ್ತೀವಿ ಆ ಮನುಷ್ಯನಿಗೆ ಇನ್ನೊಂದು ಅಂತ ಯಾರಿಗೂ ಗೊತ್ತಿಲ್ಲ ರೀ ಎಂಥ ಪಾಟ್ ಮಾಡಿ ಏನು ಗಣ್ಣನ್ನೇ ಅವರು ಅವ್ರ ಹಾಡು ನೋಡಿ ಈ ಹಾಡು ನೋಡಿ ನಾ ಹೇಳಿದೆ ಮೊದಲು ಈ ಹಾಡನ್ನೇ ಎಲ್ಲ ಕಡೆ ಬಿಡಿ ನೀವು ತುಂಬ ಫೇಮಸ್ ಆಗುತ್ತೆ ಚೆನ್ನಾಗಿ ಹಾಡಿದ್ದಾರೆ ಚೆನ್ನಾಗಿ ಮಾಡಿದ್ದಾರೆ ತೂಕ ಅದೇ ನಾನು ಮಾಡಿ ತೂಕ ಅಲ್ಲ ನಿಮ್ಮ ರಂಗ್ ಇಂಥವ್ರು ಮಾಡೋದು ತೂಕ ಪಾತ್ರೆ ಯಾವಾಗ ನಿಲ್ಲುತ್ತೆ ಮನ್ಸಲ್ಲಿ ನಿಂತ್ ಬಿಡುತ್ತೆ ಅದು ನಿಜವಾದ ರಂಗ ಸಮುದ್ರ ನನ್ನ ಟೈಟ್ಲ್ಗೋಸ್ಕರ ಒಪ್ಕೊಂಡೆ ನಾನು ಮೊದಲನೇದಾಗ ನನಗೆ ಡೈರೆಕ್ಟರ್ ಫೋನ್ ಮಾಡಿ ರಾಜ್ಕುಮಾರ್ ನನಗೆ ಎಲ್ಲೋ ಒಂಥರ ಹಬ್ಬ ಆ ಹೆಸರು ಅಂತ ನನಗೆ ಒಂಥರ ಆಗ್ಬಿಡ್ತು ಹೆಂಗಿದೆ ನೋಡಿ ನನಗೆ ಸ್ಟ್ರೋಕ್ ಎಲ್ಲ ಆದಮೇಲೆ ಮೊದಲನೇ ಪಿಕ್ಚರ್ ಬಂದು ಅಮ್ಮನ ಮನೆ ಬಂತು ಆವಾಗ ಪಿಕ್ಚರ್ ಹೆಸರು ನನಗೆ ಅಮ್ಮನ ಮನೆ ನಮ್ಮ ಅಮ್ಮನೇ ಕಳ್ಸಿ ಕೊಟ್ಟಂಗೆ ನಮ್ಮ ಅಮ್ಮ ತೀರೋಗಿ ಸ್ವಲ್ಪ ದಿನ ಆಗಿತ್ತು ಇದು ರಾಜ್ಕುಮಾರ್ ಅವ್ರು ಮಾಡ್ತಿದ್ದಾರೆ ಡೈರೆಕ್ಟರ್ ಅಂದರೆ ಖುಷಿ ಆಯ್ತು ಆಮೇಲೆ ಪುನೀತ್ ರಾಜ್ಕುಮಾರ್ ಅವ್ರು ಮಾಡಬೇಕಾಗಿತ್ತು ಅವ್ರು ಕೇಳಿದ್ರೆ ಇನ್ನೂ ಖುಷಿ ಆಯ್ತು ನನಗೆ ಆಮೇಲೆ ಅವ್ನ ಫೋಟೋ ಹಿಡ್ಕೊಂಡು ಅವ್ನು ಅಂದರೆ ಅವನು ಇದ್ದಾನೆ ಈ ಟೈಮಲ್ಲಿ ಇದ್ದಂಥ ಸಮಯದಲ್ಲಿ ಅಂತಲೇ ಈ ಸಿನಿಮಾ ಅಂದರೆ ನಾನು ಮಾಡೋ ಪೋರ್ಷನ್ಸ್ಗಳೆಲ್ಲ ಅಪ್ಪು ಇನ್ನೂ ಬದುಕಿದ್ದಾರೆ ಅಂತ ಅಂದರೆ ಅವ್ರು ಇದ್ದ ಕಾಲದಲ್ಲಿ ಮಾಡಿದಂಥ ಒಂದು ಸಿನಿಮಾ ಆ ಥರನೇ ಬರ್ತಾ ಅದಕ್ಕೆ ಅವ್ನು ಅವ್ನು ಎಲ್ಲೇ ಹಿಂದಕ್ಕೆ ಯಾವ ಶಾರ್ಟನ್ನು ನೋಡಿ ಅಪ್ಪು ಶಿವಣ್ಣವ್ರು ಇದ್ದೇ ಇರ್ತಾರೆ ಇದೊಂದು ಒಂಥರ ನಮ್ಮ ಕುಟುಂಬ ಜೊತೆ ಆ್ಯಕ್ಟ್ ಮಾಡ್ದಂಗೆ ಆಯ್ತು ನನಗೆ ತುಂಬ ಥ್ಯಾಂಕ್ಸ್ ಅಪ್ಪಾಜಿ ಒಂದು ಒಳ್ಳೆ ಅವಕಾಶ ಕೊಟ್ಟರೆ ನಾನು ಯಾವತ್ತೂ ಮರೆಯಲ್ಲ ನೀವು ಇನ್ನು ಎಲ್ಲೆಲ್ಲಿ ಹೋಗ್ತೀರಾ ಏನೇನು ಪ್ರಮೋಷನ್ ಬಂದರೂ ನಾನು ಪ್ರೀತಿಯಾಗಿ ಬಂದು ಅಪ್ಪಾಜಿ ನನ್ನ ನನ್ನ ಕರ್ತವ್ಯ ನನ್ನ ಕೆಲಸ ತುಂಬ ಖುಷಿ ಆಯಿತು ಅಪ್ಪಾಜಿ ಅದೊಂದು ಸಾಲ್ವ್ ಮಾಡಿದ್ರೆ ಸಾಕು ಕೊಟ್ಟಿಸ್ತೇವೆ ಈ ಸಿನಿಮಾದಲ್ಲಿ ನಾನು ಅಂತ ಖುಷಿ ಆಯಿತು ಒಳ್ಳೇದಾಗಲಿ ಅಪ್ಪಾಜಿ ಇಡೀ ತಂಡಕ್ಕೆ ಇಡೀ ಸಿನಿಮಾ ರಂಗ ಇಡೀ ಸಿನಿಮಾ ತಂಡಕ್ಕೆ ಒಳ್ಳೇದಾಗ್ಲಿ ದೇವರು ನಿಮ್ಮ ಜೊತೆ ಇರ್ತಾನೆ ಅಪ್ಪಾಜಿ ನಾನಂತೂ ತುಂಬ ಖುಷಿಪಟ್ಟೆ ಎಲ್ರಿಗೂ ನಮಸ್ಕಾರ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು